ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಬಂಧುಗಳೇ, ಲಕ್ಕಿ ಸರಿ ಇಲ್ಲ, ಲಕ್ಕಿ ತುಂಬ ಕೆಟ್ಟವನು, ಲಕ್ಕಿಗೆ ಹೃದಯ ಇಲ್ಲ, ಲಕ್ಕಿ ಏನು ಮಾಡೋಕ್ಕೂ ತಯಾರು, ಲಕ್ಕಿಗೆ ಯಾವ ಭಯ ಭಕ್ತಿ ಇಲ್ಲ, Lucky is bad boy. So ನಿಮ್ಮ ಬಳಿ ಚಾರುಗೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ ಡಿಲೀಟ್ ಮಾಡಿ, ಲಕ್ಕಿಯಿಂದ ಬಚಾವಾಗಿ ಎಂದು ನುಡಿದಿದ್ದೆ. ಇವನೊಬ್ಬ ಕ್ರಾಕು ಎಂದರಿತವರು ಎಲ್ಲವನ್ನ ಡಿಲೀಟ್ ಮಾಡಿದ್ರು. ಸಿಗ್ಬಿದ್ರೆ ಬೆತ್ತಲೆ ಶೋ ಪಕ್ಕ ಅಂತ ಎಲ್ರಿಗೂ ಭಯ ಹುಟ್ಟಿಸಿದ್ದ ಕಾರಣ ಯಾರೂ ಧೈರ್ಯ ಮಾಡಿ ವಿಡಿಯೋ ಇಟ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಹಾಗೆ ನಮ್ಮ ಸೈಬರ್ ಟೆಕ್ನಿಕಲ್ ಟೀಮ್ ಹೊರಗಡೆ ಇದೆ, ಅಲ್ಲಿ ತಮ್ಮ ಮೊಬೈಲ್ ಕ್ಯಾಮ್ರಾಸ್ ಕೊಡಿ, ಅವರು ಸ್ಕ್ಯಾನ್ ಮಾಡಿ ರಿಟರ್ನ್ ಮಾಡ್ತಾರೆ ಎನ್ನಲು ಸಾಲಾಗಿ ನಿಂತು ಎಲ್ಲರೂ ಸ್ಪಂದಿಸಿದರು. ಮತ್ತು ಇನ್ನೊಂದು ವಿಷಯ, ಈ ಪ್ರೋಗ್ರಾಮ್ಗೆ ಬಂದಿರೋ ಎಲ್ಲರೂ ಸೇಫ್ ಆಗಿರಬೇಕು ಅಂದರೆ ಇಲ್ಲಿಂದ ಚಾರುಣ್ಯ ಎನ್ನುವ ಹೆಸರು ಕೂಡ ನಾಲ್ಕು ಗೋಡೆ ಬಿಟ್ಟು ಹೋಗಬಾರ್ದು. ಇಲ್ಲಿ ನಡೆದ ಘಟನೆಯಲ್ಲಿ ಚಾರುಗೆ ಸಂಬಂಧಿಸಿದ ಯಾವ ಕ್ಲೂ ನಿಮ್ಮ ಬಳಿ ಇರಬಾರ್ದು, ಇದ್ರೆ ಲಕ್ಕಿ ಏನು ಬೇಕಾದರೂ ಮಾಡ್ತಾನೆ ಎಂದು ಸಲೀಸಾಗಿ ಉತ್ತರಿಸುವಾಗ ಚಾರುಣ್ಯ ಅವನನ್ನೇ ನೋಡ್ತಾ ಮೊದಲ ಬಾರಿ ತಿಳಿನಗೆ ಬೀರಿದ್ಲು. ಅವನು ಸರಿ ಇಲ್ಲ ಎಂದರೂ ಅವನೇ ಸರಿ ಎನಿಸಿದಂತೆ ಅವಳ ಮನಸ್ಸು ಜಿಗಿಯುತ್ತಿತ್ತು. ಅವನು ಏನು ಬೇಕಾದರೂ ಮಾಡುವಷ್ಟು ಕೆಟ್ಟವನೆಂದರೂ ಅವಳ ಕಣ್ಣು ಅದೆಲ್ಲವನ್ನ ಒಪ್ಪುವಂತೆ ನಲಿಯುತ್ತಿತ್ತು. ಅವನಿಗೆ ಯಾವ ಭಯಭಕ್ತಿ ಇಲ್ಲವೆಂದರೂ ಅವಳ ಹೃದಯಕ್ಕೆ ಈಗ ಅದೆಲ್ಲವೂ ಸರಿ ಎನಿಸೋಕೆ ಶುರುವಾಗಿತ್ತು. ಎಂದು ಯಾರ ಮುಂದೆಯೂ ತನ್ನ ಕ್ಯಾಪ್ಟನ್ನ ನಿರ್ಲಕ್ಷಿಸದವನು ಇಂದು ಅವನತ್ತ ನೋಡದೆಯೇ ಅವಳ ಕೈ ಹಿಡಿದು ನಡೆದಿದ್ದ ಬೀಬಿ. ಆದರೆ ಇವೆಲ್ಲವನ್ನ ಸಹಿಸಲಾಗದೆ ವಿಚಿತ್ರ ಅನುಭವವಾದ ಕಾರಣ ಸಂತು ಅಲ್ಲಿಂದ ಮನೆಗೆ ಹೊರಟಿದ್ದ.
ಅಲ್ಲಿಂದ ಕಾರ್ ಬಳಿ ಚಾರುನ ಕರೆದುಕೊಂಡು ಬರುತ್ತಾ, ಸೊ ಇಲ್ಲಿಂದ ಯಾವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿಲ್ಲ ಅಲ್ವಾ? ಓಕೆ thanks ಎಂದು ಫೋನಲ್ಲಿ ಮಾತಾಡುತ್ತಿರಲು ಬೀಬಿ ಅವನನ್ನೇ ನೋಡ್ತಾ ನಿಂತಿರುತ್ತಾಳೆ ಚಾರು. ಅವನ ಗತ್ತು ಗಾಂಭೀರ್ಯ ಯಾವ ಹೀರೋಗೂ ಕಮ್ಮಿ ಇಲ್ಲವೆನಿಸಿತ್ತು ಅವಳಿಗೆ. ಮನೆಗೆ ಹೊರಡಲು ಬೈಕ್ ತರುತ್ತಾ ಅವಳ ಮುಖ ನೋಡುವ ಸಂತು, ಇವತ್ತು ಲಕ್ಕಿ ಯಾಕೆ ಈ ರೀತಿ ನಡ್ಕೊಂಡ? ಅವನಿಗೇನಾದ್ರೂ ಚಾರು ಮೇಲೆ ಲವ್ ಆಗಿದ್ಯಾ? ಅಥವಾ ಅವಳನ್ನ ನಂಬಿಸಿ ಮೋಸ ಮಾಡೋ ಸಂಚ? ಇಷ್ಟಕ್ಕೂ ಈ ಕಥೆಯಲ್ಲಿ ಭುವನ್ ಯಾಕೆ ಅವಳಿಗೆ ಆ ರೀತಿ ಮಾಡ್ದ? ಅವನಿಗೆ ಬೇಕೆಂದೇ ಲಕ್ಕಿ ಹೇಳಿ ಮಾಡಿಸಿದ್ದ? ಇದರಿಂದ ಚಾರುಗೆ ಲಕ್ಕಿ ಮೇಲೆ ಲವ್ ಆಗುತ್ತಾ? ಛೇ, ನಾನು ಸ್ವಲ್ಪ ಬೇಗ ಹೋಗಿ ಚಾರುಣ್ಯನ ಕಾಪಾಡಬೇಕಿತ್ತು. ಅಲ್ಲೇ ಇದ್ದು ಮೀಡಿಯಾದವರ ವಿಡಿಯೋಸ್ ನೋಡಿ ಅವ್ರ ಹತ್ರ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡಿದೆ ಎಂದು ತನ್ಮೇಲೆ ಬೇಸರ ಪಟ್ಟವ ಅವಳ ನೋಟ ಲಕ್ಕಿ ಕಡೆ ಅರಳಿದ್ದಿದ್ದು ನೋಡಿ, ಚಾರುಣ್ಯ ಮನಸ್ಸಲ್ಲಿ ಈಗ ಲಕ್ಕಿ ಹೀರೋ ಆಗಿರ್ತಾನೆ, ಈಗ ನಾನು ಚಾರುಣ್ಯನ ಲವ್ ಮಾಡ್ತಿದ್ದೀನಿ ಅಂತ ಹೇಗೆ ಹೇಳೋದು ಎಂದು ನಿಂತಲ್ಲೇ ಆಲೋಚಿಸುತ್ತಾ ಅವರತ್ತ ನೋಡಲು ಕಾರ್ ಡೋರ್ ತಾನೇ ತೆರೆಯುವ ಲಕ್ಕಿ ಅವಳನ್ನ ಕೂರುವಂತೆ ಸನ್ನೆ ಮಾಡಿದ್ದ. ಹಾಗೆ ಕೂತವಳ ಜೊತೆ ಮನೆಗೆ ಹೊರಟಿದ್ದ. ಎಲ್ಲವನ್ನ ನೋಡುತ್ತಾ ಸಿಟ್ಟಾಗಿಯೇ ಸಂತು ಅಲ್ಲಿಂದ ಹೊರಟಿದ್ದ.
ಭುವನ್ನ ಎಲ್ಲರ ಮುಂದೆ ಉಗಿದು ಅಮ್ಮ ಉಜ್ವಲ ಜೊತೆ ಮನೆ ಕಡೆ ಮುಖ ಮಾಡಿದ್ದ ಆಕಾಶ್. ರಾಘವೇಂದ್ರ ನಿಲಯಕ್ಕೆ ಕರೆದುಕೊಂಡು ಬಂದು ಡ್ರಾಪ್ ಕೊಟ್ಟವನ ಕಾರಿಂದ ಇಳಿಯುತ್ತಾ, ಲಕ್ಕಿ, ಈ ವಿಚಾರ ಚಿಕ್ಕಪ್ಪ ದಿಯಾಗೆ ನಾನು ಹೇಳಲ್ಲ, ಬಾಯಿ ತಪ್ಪಿ ನೀನು ಹೇಳಬೇಡ ಎಂದವಳ ಮಾತಿಗೆ, ಯಾವ ವಿಚಾರ ಮಿಸ್ ಪ್ರಬಲೆ? ನೀನು ನನ್ನ ಕಾರಲ್ಲಿ ಬಂದಿದ್ದ ಅಥವಾ ನನ್ನ ನಿನ್ನ ಮಧ್ಯೆ ಇರುವ ಡೀಲ್ಗಳ ಬಗ್ಗೆನಾ? ಪಾದಪೂಜೆನಾ ಕಿಸ್ ಡೀಲಾ ಎಂದು ಎಲ್ಲವನ್ನು ತಾನಾಗಲಿ ಮರೆತು ಬಿಟ್ಟೆ ಎನ್ನುವಂತೆ ನಟಿಸಿದವನ ನಡತೆಯನ್ನು ಮೆಚ್ಚಿದವಳು, ಗುಡ್ ನೈಟ್ ಲಕ್ಕಿ ಎಂದಾಗ, ಮಿಸ್ ಪ್ರಬಲೆ, ಈ ಲಕ್ಕಿಗೆ ಪ್ರತಿ ರಾತ್ರಿ ಪ್ರತಿ ಹಗಲು ಗುಡ್ ಆಗೇ ಇರುತ್ತೆ, ಬೇರೆ ಏನಾದರೂ ಇದ್ರೆ ಹೇಳು ಎಂದು ಅವಳ ಬಳಿ ಬರುತ್ತಾ ಅವಳೆತ್ತರಕ್ಕೆ ಮುಖ ತಂದಿಟ್ಟವನ ನೋಡಿ, ನಿನ್ ಜೊತೆ ಇರೋರು ಹಗಲು ರಾತ್ರಿ ಕೂಡ ಹಾಗೆ ಇರುತ್ತೆ ಎನ್ನುತ್ತಾ ಒಂದೆರಡೆಜ್ಜೆ ಮನೆಯತ್ತ ಇಟ್ಟವಳು ಮತ್ತೊಮ್ಮೆ ಅವನತ್ತ ನೋಡಿ, thanks ಅಸುರ ಎಂದು ನಗುತ್ತಾ ಮನೆಯತ್ತ ಹೋದವಳನ್ನು ನೋಡಿ ತನಗರಿವಿಲ್ಲದೆಯೇ ನಸು ನಗುತ್ತಾ ತನ್ನ ರೂಮಿನತ್ತ ಹೋದನು ಬೀಬಿ. ನಿನ್ನಂಥವನಿಗೆ thanks ನಾಲಾಯಕ್ಕು ಎನ್ನುತ್ತಿದ್ದವಳು ಈ ಬಾರಿ ಎರಡೆರಡು ಬಾರಿ thanks ಹೇಳಿಬಿಟ್ಟಿದ್ದಳು. ಮನೆ ಬಳಿ ಲಕ್ಕಿ ಕಾರಲ್ಲಿ ಬಂದಿಳಿಯುವ ಚಾರುನ ದೂರದಿಂದ ನೋಡಿದ ದಿಯಾ ಮಾತ್ರ ಕೋಪಗೊಂಡಳು. ನಗುತ್ತಾ ಒಳಗಡೆ ಬರುವ ಚಾರು, ಏನ್ ದಿಯಾ ಇಷ್ಟೊತ್ತಾದ್ರೂ ಎದ್ದಿದ್ಯಾ ಎಂದು ಕೇಳಲು, ಯಾಕೆ ಮಲಗ್ಬೇಕಿತ್ತಾ, ಈ ನಿನ್ನ ಕಣ್ಣ ಮುಚ್ಚಾಲೆ ಆಟನ ನೋಡ್ಬಾರ್ದಿತ್ತಾ ಎಂದು ಗುಡುಗುವ ದಿಯಾ ಮಾತಿಗೆ, ಅಂಥದ್ದೇನಾಯ್ತು, ಏನ್ ಕಣ್ಣ ಮುಚ್ಚೆ ಆಟ ಎಂದು ತಾಳ್ಮೆಯಿಂದ ಕೇಳುವ ಚಾರು ಕಡೆ ದುರುಗುಟ್ಟುವ ದಿಯಾ, ನಾನ್ ಆಕಾಶ್ ಜೊತೆ ಕಾರಲ್ಲಿ ಬಂದ್ರೆ ತಪ್ಪು, ನೀನ್ ಮಾತ್ರ ಲಕ್ಕಿ ಜೊತೆ ಬಂದ್ರೆ ತಪ್ಪಲ್ವಾ ಎಂದು ಪ್ರಶ್ನಿಸಿದಾಗ, ಆಕಾಶ್ಗೂ ಲಕ್ಕಿಗೂ ಅಜಗಜಾಂತರ ಭೇದವಿದೆ, ಸುಮ್ಮನೆ ಹೋಗಿ ಮಲ್ಗು ಎಂದು ಹೋಗುತ್ತಿದ್ದ ಚಾರುಣ್ಯ ಮಾತಿಗೆ, ನಮ್ಮ ಮನೆ ಓಡಿಸಿ ಮಾನ ಮರ್ಯಾದೆ ತೆಗೆದವನ ಜೊತೆ ನೀನ್ ಬರ್ಬೋದು, ನಾನು ಆಕಾಶ್ ಒಂದೇ ಕಾಲೇಜ್ ಒಂದೇ ಕ್ಲಾಸ್ ಒಂದೇ ಜಾಗದಲ್ಲಿರೋದು ಅಂತ ಡ್ರಾಪ್ ತಗೊಂಡ್ರೆ ತಪ್ಪು ಅಲ್ವಾ? ನೀನ್ ಮಾಡಿದ್ರೆ ಅದು ಸಾಚಾ ಕೆಲ್ಸ, ನಾನ್ ಮಾಡಿದ್ರೆ ಅದು ಅನಾಚಾರನಾ? ನಿಂಗೋ ನ್ಯಾಯ ನಂಗೋ ನ್ಯಾಯನಾ ಎಂದು ಉದ್ದುದ್ದ ಮಾತಾಡುವಾಗ ಎಚ್ಚರಿಕೆಯಾದ ಚಿಕ್ಕಪ್ಪ ಶ್ರೀಕಂಠರವರು, ಯಾಕೆ ಕಿರುಚ್ತಿದ್ಯಾ ಎಂದು ಅವರತ್ತ ಬಂದಾಗ, ನೋಡಿ ಅಪ್ಪ ಆ ಬೀಬಿ ಜೊತೆ ಬಂದ್ಲು, ಯಾಕೆ ಅಂತ ಕೇಳಿದ್ರೆ ಉತ್ತರ ಇಲ್ಲ ಎಂದು ಚಾಡಿ ಹೇಳಿದ ದಿಯಾ ಮಾತಿಗೆ, ಏನಾಯ್ತು ಚಾರು, ಅವನ ಜೊತೆ ಯಾಕೆ ಬಂದಮ್ಮ, ಅದು ಮಧ್ಯರಾತ್ರಿಯಲ್ಲಿ ಎಂದು ಕೇಳುತ್ತಾರೆ ಚಿಕ್ಕಪ್ಪ. ಚಿಕ್ಕಪ್ಪ, ಅದು ನಾನು ಯಾಕೋ ಹೋಟೆಲ್ನಲ್ಲಿ ಉಳ್ಕೊಳ್ಳೋಕೆ ಇಷ್ಟವಾಗಲಿಲ್ಲ, ಹೇಗಿದ್ರೂ ಲಕ್ಕಿ ಮನೆಗೆ ಬರ್ತಿದ್ದ, ಅದಕ್ಕೆ ಅವನ ಜೊತೆ ಬಂದೆ ಎಂದವಳ ನೋಡಿ, ನೋಡಿ ಅಪ್ಪ ಲುಚ್ಚ ನನ್ನ ಮಗ ಲಕ್ಕಿ ಜೊತೆ ಬಂದೋಳೆ ಎಂದು ಇನ್ನೂ ಮಾತುದ್ದ ಮಾಡುತ್ತಿದ್ದ ದಿಯಾ ಕಡೆ ನೋಡಿ, ದಿಯಾ ಎಂದು ಕೈ ಎತ್ತಿದ್ದಳು ಚಾರು ಕೋಪದಿಂದ. ಅವಳ ಈ ರೂಪಕ್ಕೆ ಅಳುವ ದಿಯಾ, ಅವನ್ ಯಾರೋ ಏನೋ, ಅವನ್ ಪರ ಮಾತಾಡ್ತಾ ನನ್ ಮೇಲೆ ಕೈ ಮಾಡೋಕ್ ಬರ್ತೀಯ ಅಲ್ವಾ? ಆಯ್ತು ಹೋಗು, ಏನಾದ್ರೂ ಮಾಡ್ಕೊ, ನಿನ್ ವಿಷಯಕ್ಕೆ ನಾನು ಬರಲ್ಲ, ನನ್ ವಿಷಯಕ್ಕೂ ನೀನ್ ಬರ್ಬೇಡ ಎಂದು ರೂಮಿಗೆ ಹೋಗಿ ಬಾಗ್ಲಾಕೊಂಡ್ಲು. ಕೈ ಇಳಿಸಿದ ಚಾರು, ಕ್ಷಮಿಸಿ ಚಿಕ್ಕಪ್ಪ, ಕೈ ಎತ್ತಿದ್ದು ತಪ್ಪು ಎಂದು ತಲೆ ತಗ್ಗಿಸಿದಾಗ ಅವಳ ಮೊಗವನ್ನ ಬೊಗಸೆ ಹಿಡಿದವರು, ಅವನ್ ಮಾಡಿದ ತಪ್ಪಿಗೆ ಅಲ್ವೇ ನಮ್ಮ ನಾವಿಷ್ಟು ನೋವು ಅನುಭವಿಸ್ತಾ ಇರೋದು? ಈಗ ಯಾಕೆ ಅವನ ಜೊತೆ ಹೆಚ್ಚು ಕಾಣಿಸ್ತೀಯಾ? ಅವನಿಂದ ನಿನ್ಗೇನಾದ್ರೂ ಆದ್ರೆ ನಾವ್ಯಾರು ಬದುಕೋದಿಲ್ಲ ತಿಳ್ಕೊ. ನಮ್ಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ. ಅವನಿಂದ ದೂರ ಇರು ಚಾರು. ಆ ಮನುಷ್ಯ ಸರಿ ಇಲ್ಲ. ದೊಡ್ಡವ್ರ ಸಹವಾಸ ನಮ್ಮಂಥ ಪುಟ್ಟ ಜನರಿಗೆ ಬೇಡ ಕಣೆ ಚಾರು. ಅವರು ಊಸುರುವಳಿಗಳಿದ್ದ ಹಾಗೆ, ಈಗ ಒಳ್ಳೆಯವರಂತೆ, ನಾಳೆ ಕೆಟ್ಟವರಂತೆ, ಸಮಯಕ್ಕೆ ಬದಲಾಗುವ ಎರಡು ನಾಲಿಗೆಯ ವಿಷಸರ್ಪಗಳು ಅವರು. ಅದ್ರಲ್ಲೂ ಈ ಲಕ್ಕಿ ಮಾತ್ರ ಒಂದ್ ಕೈ ಮೇಲು ಎಂದವರ ನುಡಿ, ಇಲ್ಲ ಚಿಕ್ಕಪ್ಪ, ಅವನು ಎಂದು ಏನೋ ಹೇಳಲು ಬಂದು ಆಯ್ತು ಚಿಕ್ಕಪ್ಪ ಎಂದು ತಲೆಯಾಡಿಸಿದಳು. ಹಾಗೆ ಕ್ಷಮೆ ಕೇಳಲು ದಿಯಾ ರೂಮಿನತ್ತ ಹೋಗುವಾಗ ಅವ್ರ ಕೋಪ ಬೆಳಗಾಗುವ ತನಕ ಅಷ್ಟೆ, ನೀನ್ ನಿದ್ರೆ ಮಾಡು ಎಂದು ಚಿಕ್ಕಪ್ಪ ಹೋದರು. ಆ ರಾತ್ರಿ ಪೂರ ದಿಂಬಿಗೆ ತಲೆ ಕೊಟ್ಟರೆ ಅವನ ಖಡಕ್ ಮಾತು, ಅವನು ಬಂದು ಎಲ್ರ ಮುಂದೆ ಅವಳನ್ನ ಕಾಪಾಡಿದ ಪರಿ, ಅವನು ಅವಳಿಗೆ ಧೈರ್ಯ ಹೇಳಿದ ರೀತಿ, ಅವನ ಗಾಂಭೀರ್ಯದ ಮುಖ, ಹೀಗೆ ಬರೀ ಅವನೇ ಕಾಣಿಸ್ತಿದ್ದ ಪ್ರಬಲೆಗೆ. ಔಟ್ ಹೌಸ್ನ ನೀರಕ್ಕೆ ಇದ್ದ ಅವನ ರೂಮಿನತ್ತ ನೋಡ್ತಾ, ಲಕ್ಕಿ, ನೀನ್ ಇವತ್ತು ನನ್ನ ಕಣ್ಣಿಗೆ ಹೀರೋಗಳನ್ನ ಹೇಟ್ ಮಾಡುವ ರಿಯಲ್ ಹೀರೋ ಅನ್ನಿಸ್ಬಿಟ್ಟೆ. ಹುಡುಗಿರಿಗೆ ನೀನ್ ಕೊಡೋ ಗೌರವ, ಮರ್ಯಾದೆ, ಹಾಗೆ ಅವನಿಗೆ ನೀನ್ ಕೊಟ್ಟ ಶಿಕ್ಷೆ, ನನಗೆ ನೀನ್ ತುಂಬಿದ ಧೈರ್ಯ ಎಲ್ಲವೂ ತುಂಬಾ ಹಿಡಿಸ್ತು ಲಕ್ಕಿ ಎಂದು ನಗುತ್ತಾ, ನೀನ್ ಒಳ್ಳೆಯವನೇ ಅನ್ಸುತ್ತೆ ಲಕ್ಕಿ, ಆದ್ರೆ ಎಲ್ಲೋ ಏನೋ ಮಿಸ್ ಆಗಿ ರಾಮನಂತ ನೀನು ರಾವಣನಂತೆ ನಡ್ಸೋಕೆ ಶುರು ಮಾಡಿದ್ಯಾ. ಅದೇನೇ ಆಗ್ಲಿ, ನೀನ್ ಹುಡುಗಿ ವಿಚಾರದಲ್ಲಿ ಅಪ್ಪಟ ಬಂಗಾರ ಎಂದು ಅವನ್ ಒಳ್ಳೆ ಕ್ಯಾರೆಕ್ಟರ್ಗೆ ಫಿದಾವಾದಂತೆ ನುಡಿಯುತ್ತಾ ನಿದ್ರೆಗೆ ಜಾರುತ್ತಾಳೆ ಚಾರು. ಟೇಬಲ್ ಮೇಲೆ ತನ್ನ ಎಣ್ಣೆ ಬಾಟಲ್ ಇಟ್ಕೊಂಡವ ಚಾರು ಜೊತೆ ತಾನ್ಯಾಕೆ ಅಷ್ಟೊಂದು ಸಾಫ್ಟ್ ಬಿಹೇವ್ ಮಾಡಿದೆ, ತಾನ್ಯಾಕೆ ಅವಳಿಗಾದ ಅವಮಾನಕ್ಕೆ ಅಷ್ಟು ಸಿಟ್ಟಾದೆ, ತಾನ್ಯಾಕೆ ಅವಳ ಸೌಂದರ್ಯಕ್ಕೆ ಸೋಲುವೆ, ತಾನ್ಯಾಕೆ ಇವತ್ತು ಅಷ್ಟು ಪೊಸೆಸಿವ್ನೆಸ್ ತೋರಿಸ್ದೆ ಎಂದು ಒಂದಾದ ಮೇಲೆ ಒಂದು ಆಲೋಚಿಸುತ್ತಾ ಪೆಗ್ ಗಂಟಲಿಗಿಳಿಸಿದ್ದ ಬೀಬಿ. ಅವಳು ಸಂತು ಜೊತೆ ಲವಲವಿಕೆಯಿಂದ ಮಾತಾಡ್ತಿದ್ದ ದೃಶ್ಯ ನೆನೆದವ, ಯಾಕೆ ಯಾಕೆ ನನಗೆ ಫೀಲ್ ಆಗುತ್ತೆ ನಿನ್ ಕ್ಯಾಪ್ಟನ್ ಜೊತೆ ಕಿಸ್ಕೊಂಡು ಮಾತಾಡಿದ್ರೆ ಎಂದು ಒಂದು ಗುಟುಕು ಎಣ್ಣೆ ಇಳಿಸಿಕೊಂಡು ಅವಳು ಅವನ ಜೊತೆ, ನನಗೆ ನಿನ್ನಂತ ಎಕ್ಸ್ಟ್ರಾ ಆರ್ಡಿನರಿ ಹುಡುಗ ಬೇಕಿಲ್ಲ, ಅವರಷ್ಟು ಆರ್ಡಿನರಿ ಆಗಿರೋರೇ ಸಾಕು ಎಂದು ಮಾತುಗಳನ್ನ ನೆನೆದು, ಅವಳಿಗೆ ಆರ್ಡಿನರಿ ವ್ಯಕ್ತಿನೇ ಬೇಕು ಅಂದಮೇಲೂ ನಾನ್ಯಾಕೆ ಅವಳಿಗೆ ಹೆಲ್ಪ್ ಮಾಡಿದೆ ಎಂದು ಮತ್ತೊಂದು ಗುಟುಕು ಇಳಿಸಿಕೊಂಡವ, ಅವಳು ಅರೆ ಬಟ್ಟೆಯಲ್ಲಿ ನಿಂತಿದ್ದ ದೃಶ್ಯ ನೋಡಿ ತನಗಾದ ಆಘಾತ ನೆನೆದು, ಅವಳು ನನ್ನ ದುಶ್ಮನ್, ನನ್ ಕೆನ್ನೆಗೆ ಬಾರ್ಸಿದ ಲೋ ಕ್ಲಾಸ್ ಲಡ್ಕಿ, ನನ್ ಮುಖಕ್ಕೆ ನೀರೆರ್ಚಿದ ದುರಹಂಕಾರಿ, ನನ್ ಮುಂದೆ ಪದೇ ಪದೇ ಕೈ ಎತ್ತುತ್ತಾ ಸವಾಲಾಕುವ ಪೊಗ್ರಿನ್ ಕುರಿ, ಹೀಗಿದ್ದಾಗ್ಲೂ ನಾನು ಯಾಕೆ ಫೀಲಾಗಿದ್ದು ಎಂದು ಬಾಟಲ್ ಎತ್ತು ಬಿಸಾಕಿದವ. ಅವಳನ್ನ ನಾನೇ ನನ್ನ ಕೈಯಾರೆ ಎತ್ಕೊಂಡು ಹೋದೆ. ಅವಳಿಗೆ ಆ ರೀತಿ ಮಾಡಿದ ಭುವನ್ಗೆ ಅವಮಾನ ಮಾಡಿದೆ. ಎಲ್ರ ಬಳಿ ಡೀಟೇಲ್ಸ್ ಡಿಲೀಟ್ ಮಾಡಿಸ್ದೆ. ಇದೆಲ್ಲ ಯಾಕೆ ಮಾಡಿದೆ ಎಂದು ತೂಗಾಡುತ್ತಾ, ಇವಳಿಂದ ನಾನು ನನ್ನ ಫ್ಲ್ಯಾಶ್ ಬ್ಯಾಕ್ ಹೀರೋನ ಮರ್ತಿಲ್ಲ ತಾನೆ? ನೋ, ನೆವರ್. ನನ್ನ ರಿವೆಂಜ್ ಲವ್ನ ಹೇಗೆ ಮರೆಯೋದು ಎಂದು ಕಬೋರ್ಡ್ ತೆರೆದವ ಇರೋ ಬರೋ ಬಟ್ಟೆಗಳನ್ನೆಲ್ಲ ಬಿಸಾಡಿದ್ದ. ಹಾಗೆ ಏನನ್ನೋ ಹುಡುಕುತ್ತಾ, ಎಲ್ಲೋದೆ ನೀನು? ಲಕ್ಕಿ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಅಸಾಧ್ಯ ಕಣೆ ದಿಲ್ರುಬಾ ಎನ್ನುತ್ತಾ ಕೈಗೆ ಸಿಕ್ಕ ಒಂದು ಗೆಜ್ಜೆ ಹಿಡಿದು, ಎಲ್ಲಿದ್ಯಾ ನೀನು? ನನ್ನ ಕೋಪ ಮಾಡ್ಕೊಂಡು ಹೈಡ್ ಅಂಡ್ ಸೀಕ್ ಆಡ್ತಿದ್ದ ದಿಲ್ರೂಬಾ ಎಂದು ಗೆಜ್ಜೆಗೆ ಮುತ್ತು ಕೊಟ್ಟು, ಅವಳ್ಯಾರೋ ಮಿಸ್ ಗ್ಲೋಬಲ್ ಬಂದ್ರೆ ಏನು, ನೀನ್ ನನ್ನ ತಿಳ್ಕಿ ರಾಣಿ ದಿಲ್ರೂಬಾ, ನಂದು ನಿಂದು ಒಂದಲ್ಲ ಎರಡಲ್ಲ ಹನ್ನೆರಡು ವರ್ಷದ ಲವ್, ಹೇಗೆ ಅದನ್ನು ಬಿಡ್ತೀನಿ ನಾನು? ದಚ್ಚು ಲಕ್ಕಿಯಾಗಿ ಬದಲಾಗಿರೋದು ನಿನ್ನಿಂದ ಅಲ್ವಾ? ಲಕ್ಕಿ ಕ್ಯಾರೆಕ್ಟರ್ ಸೃಷ್ಟಿಯಾಗಿರೋದೇ ನಿಂಗಾಗಿ ಕಣೆ. ಜಿಡ್ಲೆ ನೋಡಿದ್ರು ಹೆದರ್ತಿದ್ದ ದಚ್ಚು ಸಾವಿರಾರು ಮಂದಿನ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾನೆ ಇವತ್ತು ಅಂದ್ರೆ ಕಾರಣ ನೀನೇ. ನೀನ್ ಹುಡ್ಕೊಂಡು ಅತಿ ಶೀಘ್ರದಲ್ಲಿ ಬರ್ತೀನಿ, ವೇಟ್ ಮಾಡ್ತಿರ್ತೀಯ ನೀನು, ಗೊತ್ತು ನಂಗೆ. ನೀನ್ ನಂಗೆ ನಾನ್ ನಿನ್ಗೆ ಅಂತ ಮೇಲಿರೋ ಭಗವಂತ ಬರ್ದಿಲ್ಲ ಅಂದ್ರು ನಾನ್ ಬರ್ಕೊಂಡಿದ್ದೀನಿ. I am coming Dilruba, coming soon ಎನ್ನುತ್ತಾ ಕೈಯಲ್ಲಿ ಗೆಜ್ಜೆ ಹಿಡ್ಕೊಂಡು ಬೆಡ್ ಮೇಲೆ ಬೀಳುತ್ತಾನೆ ಲಕ್ಕಿ. ಸಂತೋಷ್ ಮನೆ. ಮನೆಗೆ ಬಂದ ಸಂತು ಮೊಬೈಲ್ ಎತ್ತಿ ಬಿಸಾಡಿದ್ದ. ಲಕ್ಕಿ ಚಾರು ಕೈ ಹಿಡಿದು ಕೆಳಗಡೆ ಕರೆದುಕೊಂಡು ಬಂದ ದೃಶ್ಯ ಅವನಿಗೆ ಸಹಿಸಲಾಗಲಿಲ್ಲ. ಹಾಗೆ ಅವಳು ಅವನತ್ತ ನೋಡ್ತಾ ಕೊಟ್ಟ ತಿಳಿ ನಗೆ ಕೂಡ ಅವನಿಗೆ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ಕೋಪದಿಂದ ಟೇಬಲ್ ಮೇಲಿದ್ದ ಫ್ಲವರ್ ಪಾಟ್ ಎತ್ತು ಬಿಸಾಡಿದ. ಲಕ್ಕಿ ಅವಳ ಮುಂದೆ ಇವತ್ತು ಹೀರೋ ಆಗ್ಬಿಟ್ನಾ, ಅಥವಾ ಹೀರೋ ತರ ನಟನೆ ಮಾಡ್ಕೊಂಡು ಅವಳಿಗೆ ಮೋಸ ಮಾಡೋ ಪ್ಲಾನ್ ಮಾಡ್ತಿದ್ದಾನ ಎಂದು ಸಿಡುಕುತ್ತಾ ಸೋಫಾ ಮೇಲೆ ಕೂತವ, ಏನೇ ಆಗ್ಲಿ ಚಾರುನ ಜೊತೆ ಲಕ್ಕಿನ ನೋಡೋಕೆ ಇಷ್ಟ ಆಗಲ್ಲ ನಂಗೆ ಎಂದು ಕಿರುಚಿದ. ಎಂದಿಗೂ ಶಾಂತ ಸ್ವರೂಪಿಯಾಗಿದ್ದ ಸಂತೋಷ್ ಮುಖದಲ್ಲಿ ಅಂದು ಕೋಪ ಎತ್ ಕಾಣಿಸ್ತಿತ್ತು. ನಾನ್ ಚಾರುನ್ ಕಾಪಾಡಿ ಅವಳನ್ನ ಸೇಫ್ ಮಾಡಿದ್ರೆ ಪ್ರಪೋಸ್ ಮಾಡೋಕೆ ಒಳ್ಳೆ ಚಾನ್ಸ್ ಸಿಗೋದು, ಆದ್ರೆ ಈಗ ಈಗ ಯಾವ ಮುಖ ಹೊತ್ಕೊಂಡು ಹೋಗಿ ಲವ್ ವಿಚಾರ ಹೇಳಿ ಎಂದು ಟೇಬಲ್ ಒತ್ತಿದ್ದ. ಈ ಬದುಕಲ್ಲಿ ಅಪ್ಪ ಅಮ್ಮ ತಂಗಿ ಅಕ್ಕ ಯಾರನ್ನೂ ಕೊಟ್ಟಿಲ್ಲ ನಿನ್ ದೇವ್ರೆ, ಆದ್ರೆ ಈ ಸತಿ ಅವರೆಲ್ಲರ ಪ್ರೀತಿ ಕೊಡುವ ಹುಡುಗಿಯನ್ನು ಕೊಡ್ತೀಯಾ ಅಂತ ಖುಷಿಯಿಂದ ಇದ್ದೆ, ಆದ್ರೆ ಅದಕ್ಕೂ ಏನೋ ಟ್ವಿಸ್ಟ್ ಕೊಡುವಂತಿದ್ಯಾ ನೀನು ಎಂದು ತಲೆ ಮೇಲೆ ಎತ್ತಿ ಕೈ ತೋರುತ್ತಾ ಬೈದವನು, ಈ ಸತಿ ನನ್ನ ಬಾಳಲ್ಲಿ ಯಾವುದೇ ಕಾರಣಕ್ಕೂ ಚಾರುನ್ ಕಳ್ಕೊಳ್ಳೋದಿಲ್ಲ, ಅವಳನ್ನ ಮದ್ವೆ ಆಗೋ ಹುಡುಗ ನಾನೊಬ್ಬನೇ ಆಗಿರ್ಬೇಕು, ನಾನಷ್ಟೇ. ಲಕ್ಕಿ ಏನಾದ್ರೂ ಅಡ್ಡ ಬಂದ್ರೆ ಸಂತು ಬದಲಾಗ್ಬೇಕಾಗತ್ತೆ ಎಂದು ಅವನ ಹೊಸ ಅವತಾರಕ್ಕೆ ಮುನ್ನುಡಿ ಬರೆಯುತ್ತಾನೆ ಸಂತೋಷ್.
ಅಯ್ಯೋ, ಇದೇನಾಯ್ತು? ಒಳ್ಳೆಯವ ಕೆಟ್ಟವನಾದ, ಕೆಟ್ಟವ ಒಳ್ಳೆಯವನಾದ ಅಂತ ಪ್ರಶ್ನೆ ಮಾಡ್ತೀರಾ ಅಲ್ವಾ? ಆದ್ರೆ ಕಥೆಯಲ್ಲಿ ಬಿಬಿಗಿಂತ ದೊಡ್ಡ ಕೆಟ್ಟ ವ್ಯಕ್ತಿ ಯಾರಾಗ್ತಾರೆ? ಅವನೊಬ್ನೇ Bad Boy, ಅವನೊಬ್ನೇ ಗುಡ್ ಬಾಯ್. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.